ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಸರ.
ಹಲೋ.
ಹಲೋ, ಹೇಳ್ರಿ ಸರ.
ಸರ್, ಐಷರ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹ್ಞೂ ರೀ ಸರ.
ಮಾಡಲ್ ಎಷ್ಟು ಗಾಡಿ?
ಅದು ಇಪ್ಪತ್ತ್ಮೂರು ಇದೆ ಸರ.
ಟ್ವೆಂಟಿ ತ್ರೀನಾ?
ಹಾಂ ರೀ ಸರ.
Twenty three.
ಹಾಂ, ಟ್ವೆಂಟಿ ತ್ರೀ, ಮೂರನೇ ತಿಂಗಳು ರೀ.
ಓನರ್?
ಓನರ್ ಫಸ್ಟ್ ಓನರ್ ರೀ ಸರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ನ ಲೋನ್ ಇದೆ ಸರ್.
ಲೋನ್ ಐತಾ?
ಹಾಂ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಫ್ ಎಲ್ಲ?
ಎಲ್ಲ ಪ್ರೈಸ್ ಇದೆ ಸರ್.
ಲೋನ್ ಎಷ್ಟೈತೆ ಇನ್ನು?
ಇನ್ನ ಲೋನು ನಲ್ವತ್ತೊಂದು ಕಂತಿದೆ ಸರ್, ಇಪ್ಪತ್ತೈದು ಸಾವಿರದ ಆರ್ನೂರು ರೀ.
ತಿಂಗಳಿಗೆ ತಿಂಗಳಿಗೆ ಇ ಎಮ್ I
ಇಪ್ಪತ್ತೈದು ಸಾವಿರದ ಆರ್ನೂರು ಇದೆ ಸರ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ?
ಡೌನ್ ಪೇಮೆಂಟ್ ನಾವು ಮೂರು ಲಕ್ಷ ಮಾಡಿದ್ದೀವಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹತ್ತು ಕೊಡ್ತೇವೆ ಸರ್.
ಕೊಡ್ತದೆ. ಫೋರ್ ವೀಲರು?
ಹಾಂ. ಏನ್ರಿ ಸರ?
ಫೋರ್ ವೀಲರಾ?
ಹಾಂ, ಫೋರ್ ವೀಲರ್ ಸರ್.
ಎಷ್ಟು ಟನ್ ಪಾಸಿಂಗ್ ಗಾಡಿ?
ಇದು ಎರಡೂವರೆ ಟನ್ ಇದೆ ರೀ, ಆಲ್ಟೋ ಪಾಸಿಂಗ್.
ಏಳುವರೆ ಟನ್ನು.
ಹಾಂ ರೀ.
ಒಂದು ಐದು ಟನ್ ಹಾಕ್ಬೋದಲ್ಲ ಗಾಡಿಗೆ?
ನಾವು ಐದು ಆರು ಆರಾಮ್ ಹೊಡಿಬೋದು ಸರ್.
ಐದಾರು. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ ಸರ್.
ಬಿಜಾಪುರ, ಅಲ್ಲಿ ಲೋಕಲ್?
ಹಾ, ಬಿಜಾಪುರ ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ನಾವೊಂದು ಹನ್ನೆರಡು ಹೇಳ್ತಾ ಇದೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಲ್ಲ ಹದಿನೆಂಟು ಸಾವಿರ ಆಗಿದೆ ಸರ್, ಬರೀ ಹದಿನೆಂಟು ಸಾವಿರ.
ಟೈರ್ ಕಂಡೀಷನ್?
ಐದು ಕೇಸಿಂಗ್ ಇದಾವೆ ಸರ್.
ಕೇಸಿಂಗ್ ಇದಾವ?
ಹಾ ರೀ.
ಎಷ್ಟು, ಹನ್ನೆರಡು ಹೇಳ್ತಿದ್ದೀರಾ?
ಹಾ ರೀ ಸರ್.
ಹನ್ನೆರಡು ಹೇಳ್ತಿದ್ದೀರಾ?
ಹಾ, ಹನ್ನೆರಡು ಲಕ್ಷ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಏನ್ರಿ ಸರ?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಏನು ಅವ್ರು ಬಂದು ನೋಡ್ಲಿ ಸರ, ಏನ್ ಹೆಚ್ಚ ಕಮ್ಮಿ ಮಾಡ್ಕೊಡೋಣ.
ಈಗ ಹನ್ನೆರಡು ಹೇಳ್ತಿದ್ದೀರಾ?
ಹಾ ರೀ ಸರ್.
ಲೋನ್ ಕಂಟಿನ್ಯೂ ಏನು ಕೊಡಲ್ವಾ ಗಾಡಿ?
ಇಲ್ಲೇ ಲೋಕಲ್ದಾರ ಆದ್ರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಲೋಕಲ್ ಆದ್ರೆ?
ಹಾ ರೀ.
ಈಗ ಹನ್ನೆರಡು ಲಕ್ಷ ಹೇಳ್ತಿದ್ದೀರಾ?
ಹಾ ರೀ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.
Hello.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.